ನಿಮ್ದು ಹೇಳಿ.
ಸರ್, ನನ್ನ ಜಮೀನಲ್ಲಿ ಪೊಲೀಸರು ನನ್ಗೆ ಹೇಳ್ದೆ ಕೇಳ್ದೆ ಮಾಹಿತಿ, ನಂದು ಅಗ್ರಿಕಲ್ಚರ್ ಲ್ಯಾಂಡ್ ಸರ್, ಮನೆ ಕಟ್ಕೊಂಡಿದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ಗೋಸ್ಕರ ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ರು ಸ್ವಾಮಿ. ಅದ್ನ ನಾನು ಎಫ್ ಐ ಆರ್ ಹಾಕಿದಾಗ ಎರಡು ಮಾಜೂರ್ ಮಾಡಿದ್ದಾರೆ. ಹದಿನೈದು ಸಾವಿರದ ಇಪ್ಪತ್ತು ಸಾವಿರ ರೂಪಾಯಿಗೆ ಮನೆ ಕಟ್ಬೋದು ಅಂತ ಒಂದು ಫೋರ್ಜರಿ ಮಾಜೂರ್ ಮಾಡಿದ್ದಾರೆ ನಂದು. ಅದಕ್ಕೆ ಅದಾದ್ಮೇಲೆ ತಹಸೀಲ್ದಾರ್
ಎಲ್ಲಿ ಎಲ್ಲಿ ಮನೆ ಕಟ್ಟಿದ್ರಿ? ಯಾವ ಜಮೀನ್ ಯಾರ್ದು?
ನಮ್ಮ ಅಪ್ಪಂದು ಸ್ವಾಮಿ, ನನ್ನ ತಂದೆಯವ್ರದ್ದು.
ಹಾ ಹ್ಮ್
ಸೊ ಅದಾದ್ಮೇಲೆ ತಹಸೀಲ್ದಾರ್ ಏನ್ ಮಾಡಿದ್ರು, ಸರ್ವೆ, ನಾನು ತಹಸೀಲ್ದಾರ್ಗೆ ಒಂದು ಲೆಟರ್ ಕೊಟ್ಟೆ, ನನ್ ಜಮೀನಲ್ಲಿ ಮನೆ ಕಟ್ಟಿದೀನಿ, ಅವ್ರು ಹೇಳ್ದೆ ಕೇಳ್ದೆ ಡೆಮಾಲಿಷನ್ ಮಾಡಿದ್ದಾರೆ, ಸೊ ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ ನಾನು ತಹಸೀಲ್ದಾರ್ಗೆ ಒಂದು ಮನವಿ ಮಾಡಿದೆ. ಮನವಿ ಮಾಡೋದಕ್ಕೆ ಏನ್ ಮಾಡಿದ್ರು ಅವರು ಬಂದ್ಬಿಟ್ಟು ನನ್ಗೆ ನನ್ಗೆ ಮಾಹಿತಿ ನೀಡ್ದೇನೆ ಆರೋಪಿಗಳ ಜೊತೆ ಬಂದ್ಬಿಟ್ಟು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಅನ್ನ ಆರೋಪಿಗಳಿಗೆ ಆರ್ ಟಿ ಐ ಕೊಟ್ರು. ಅದ್ ಆದ್ಮೇಲೆ ಏನ್ ಮಾಡಿದ್ರು, ಅದನ್ನ ಕೋರ್ಟ್ ಅಲ್ಲಿ ತಗೊಂಬಂದ್ ಕೊಟ್ಟಾಗ ನನ್ಗೆ ಗೊತ್ತಾಯ್ತು ಸ್ವಾಮಿ ಈ ತರ ಸರ್ವೆ ಮಾಡಿದ್ದಾರೆ ಅಂತ. ಆಗ ನಾನ್ ಕೇಳ್ದೆ, ಜಡ್ಜ್ ಸಾಹೇಬ್ರನ್ನ ಕೇಳ್ದಾಗ ಆಯ್ತು ಹಾಗಾದ್ರೆ ಇದನ್ನ ಇದ್ ಮಾಡಿ ಅಂತ. ಅದಾದ್ಮೇಲೆ ಇವ್ರೇನ್ ಮಾಡಿದಾರೆ ಸೆಕ್ರೆಟರಿ ಅವರು, ನನ್ ಮದ್ವೆ ಆಗಿಲ್ಲ, ಮದ್ವೆ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನನ್ನ ನನ್ನ ಕ್ಯಾರೆಕ್ಟರ್ ತೇಜೋವಧೆ ಮಾಡಿದ್ದಾರೆ, ಮದ್ವೆ ಆಗಿದೆ ಅಂತ ಬರ್ದಿದ್ದಾರೆ.
ಈಗ ನೀವು ಮೆರಿಟ್ಸ್ ಮೇಲೆ ಹಾಕಿಲ್ಲ, ಇವ್ರು ಹಾಕಿ ಇವ್ರು ಕೇಸ್ ಹಾಕಿರೋದು ಇವ್ರ ಮೇಲೆ, ರಿಜಿಸ್ಟ್ರಿ ಮೇಲೆ.
ಎಸ್ ಸ್ವಾಮಿ, ಅದ್ ಅದ್ರ ಅದ್ರ ಕಂಟೆಂಟ್ ನಾನು ಹೇಳ್ತೀನಿ, ಅದಕ್ಕೆ ಬರ್ತೇನೆ.
ಅಲ್ಲ ಅದಾಯ್ತು, ಅದರದ್ದು ನಾನು I will permit you to argue, don't worry about that.
Yes ಸ್ವಾಮಿ, ನಾನು ಎರಡ್ ಸಾವಿರದ
ಈಗ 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 ಸ್ಟೇಟ್ ನ ಇಂಪ್ಲೀಟ್ ಮಾಡಿ, ಇದೇ ಪ್ರೊಸೀಜರ್ ಗೊತ್ತಿಲ್ಲ ಅಂತ ಹೇಳ್ತಿರೋದು ಅವರು.
ಓಕೆ, ಇಲ್ಲ ಇಲ್ಲ ಎರಡ್
ಸ್ಟೇಟ್ ನ ಒಂದ್ ನಿಮಿಷ, ಸ್ಟೇಟ್ ನ ಪಾರ್ಟಿ ಮಾಡಿ ಅವ್ರಿಗೆ ಗವರ್ಮೆಂಟ್ ನೋಟಿಸ್ ಕೊಟ್ರೆ ಅವ್ರು ಪ್ರಾಬ್ಲಮ್ ಮಾಡ ಸಾಲ್ವ್ ಮಾಡ್ಬೋದು. ಲಾಸ್ಟ್ ಟೈಮ್ ಹೇಳಿದೆ ನಿಮ್ಗೆ ಸ್ಟೇಟ್ ನ ಪಾರ್ಟಿ ಮಾಡಿ ಅಂತ. ಮಾಡಿ ಈಗ್ಲೇ ಮಾಡಿ. ಗವರ್ಮೆಂಟ್ ಅಡ್ವೊಕೇಟ್ ಒಂದು ಕಾಪಿ ಕೊಡಿ. The petitioner in person is directed to
One more. Swami, ಒಂದ್ ಸ್ವಾಮಿ ಒಂದ್ ಮೋರ್ ಸಬ್ಮಿಷನ್, ದಯವಿಟ್ಟು ನನ್ನ ಮಾತು ಕೇಳಿ, ಯಾಕಂದ್ರೆ ನಾನು ಹನ್ನೆರಡು ವರ್ಷ
ನಿಮಿಷ ನಿಮಿಷ ಇದೆಲ್ಲ ಬೇಡ. ಏನ್ ನಿಮ್ ಪ್ರೇಯರ್ ಏನ್ ಹೇಳಿ ಈಗ? ಇಲ್ಲಿ ಪ್ರೇಯರ್ ಏನು? ಇವರಿಗೆ High Court should permit you to argue. I permitted you to argue.
S ಅಲ್ಲ ಇಲ್ಲ
ಬೇರೆ ಪ್ರೇಯರ್ ಬೇಕು ಅಂದ್ರೆ ಗವರ್ಮೆಂಟ್ ಪಾರ್ಟಿ ಮಾಡ್ಬೇಕು, ಕರೆಕ್ಟಾ?
ಎಸ್ ಅಲ್ಲ ಹೌದು ಮಾಡಿದ ಹೌದು ಸ್ವಾಮಿ, ಅದ್ರ ಅದ್ರ ಕರುವಂಗ್ ಒಂದೇ ಒಂದ್ ಒಂದ್ small submission, my humble request
ಹೇಳಿ ಹೇಳಿ.
sir. ಎರಡು ವರ್ ಎರಡು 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 ಹನ್ನೆರಡು ವರ್ಷ ನಾನು ನಾನು ಇವರನ್ನು ಫೈಟ್ ಮಾಡ್ತಾ ಬಂದಿದ್ದೀನಿ. ಈ ನನಗೆ ನನ್ನ ಇವರು ಇವ್ರು ಯಾರು ವೆಂಡಿಂಗ್ ಬ್ರಾಂಚ್ ಅವರು ನನ್ಗೆ ಹೇಳ್ದೆ ಕೇಳ್ದೆ ಅದನ್ನ ಪೋಸ್ಟಿಂಗ್ ಮಾಡಿದ್ದಾರೆ ಕೋರ್ಟಿಗೆ. ಅದು ನನ್ನ ನಂದು ಸಿ ಫಾರ್ಮ್ ಇತ್ತು
ಅದು ರೀಕಾಲ್ ಮಾಡದ್ನಲ್ಲಮ್ಮ ನಾನು, ರೀಕಾಲ್ ಆಗಿಲ್ವಾ ಅದು?
ಸ್ವಾಮಿ, ರೀಕಾಲ್ ಹಾಕಿದ್ರೆ ನನಗೆ ಮತ್ತೆ ವಿತೌಟ್ ಇಂಟಿಮೇಷನ್ ರೀಕಾಲ್ ಹಾಕಿದ್ದಾರೆ.
Fifteen, one.
ಅದನ್ನು ಸಮೇತ ಹಾಕಿದ್ರು, ಡಿಸ್ಮಿಸ್ ಮಾಡಿದ್ರು ಸ್ವಾಮಿ, ಸಿ ಫಾರ್ಮ್ ಇಲ್ಲ ಅಂತ ಹೇಳ್ಬಿಟ್ಟು. ಅದು ರೀಕಾಲ್ ಹಾಕಿದಾಗ ಅದು ಕಮಿಟಿ ಮುಂದೆ ಬರ್ಬೇಕು, ಸಿ ಫಾರ್ಮ್ ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲ ಅಂದ್ರೆ
ಸಿ ಫಾರ್ಮ್ ಬಿಡಿ, ಐ ನಿಮ್ಮನ್ಗೆ ಆರ್ಗ್ಯೂ ಮಾಡಕ್ ಬಿಡ್ತಾ ಇದೀನಲ್ವಾ, ಅದು ಸಿ ಫಾರ್ಮ್ ಇದ್ದಂಗೆ, don't worry about that.
Uh, may I make a submission? May I make a submission? Let ಅಷ್ಟೇ ಅದು ಹಾಕಿದ್ರೆ
ಅದು ರೀಕಾಲ್ ಹಾಕಿ.
ಸ್ವಾಮಿ ರೀಕಾಲ್ ಹಾಕಿದೀನಿ ಸ್ವಾಮಿ, ಹ
ಎಲ್ಲಿದೆ ಎಲ್ಲಿದೆ ಹಾಕಿರೋದು?
ಇಲ್ಲ.
ಹಾಕಿದೀನಿ, ಇಲ್ಲೇ ಇದೆ ಸ್ವಾಮಿ.
ಎಲ್ಲಿದೆ ರೀಕಾಲ್ ಹಾಕಿರೋದು? ಎಲ್ಲಿ?
Recall order, if I'm right, has been dismissed.
She has, because she was, she's not appeared.
Recall order dismiss ಆಗಿದೆಯಾ?
Obviously, she wouldn't have.
ಈಗ ಒಂದ್ ಕೆಲಸ ಮಾಡಿ, ಒಂದು ನಿಮಿಷ, ಒಂದ್- ಒಂದು ನಿಮಿಷ.
So we, they have told her,
ಈಗ ರೀಕಾಲ್ ಅಪ್ಲಿಕೇಶನ್ ಫ್ರೆಶ್ ಆಗಿ ಹಾಕಿ ಒಂದು. I will direct the committee to decide that and place it before.
ಸ್ವಾಮಿ, ಒಂದ್ ನಿಮಿಷ ಹಾಕ್ತೀನಿ ಸ್ವಾಮಿ, ಅದಕ್ಕಿಂತ ಒಂದ್ ನಿಮಿಷ ಒಂದ್ ನಿಮಿಷ
ಈಗ ಅಲ್ಲಿ ಹಾಕ್ತೀರಾ ಇಲ್ವಾ? ಏನು ಇಲ್ಲ, ಫಸ್ಟ್ ಹಾಕ್ಬಿಟ್ಟು ಬನ್ನಿ ಅಲ್ಲಿ.
ದಯವಿಟ್ಟು ಒಂದೇ ಒಂದ್ ಮಾತು ಕೇಳಿ.
ನಾನ್ ಮೆರಿಟ್ಸ್ ಮೇಲೆ ಏನ್ ಆರ್ಡರ್ ಮಾಡಕ್ ಆಗಲ್ಲ ಇಲ್ಲಿ unless you get that order recalled and come. ನಿಮ್ ಪ್ರೇಯರ್ ಅಷ್ಟೇ ಇರೋದಿಲ್ಲಿ.
we have told her to file an application to recall that order.
Yes. The part petitioner in purse
Swami Swami ಸ್ವಾಮಿ ಒಂದು ಸ್ಮಾಲ್ ಸಂಶನ್ ದಯವಿಟ್ಟು ಕೇಳಿ ಸ್ವಾಮಿ. ರೀಕಾಲ್ ಹಾಕಿ ಅಂತ ಹೇಳಿ ಆರ್ ಜೆ ಅವರು ಹೇಳಿದ್ರು, ಕಮಿಟಿ ಅವರು ಹೇಳಿದ್ರು ಸ್ವಾಮಿ. ಆ ರೀಕಾಲ್ ನ ಕಮಿಟಿ ಮುಂದೆ ಕೊಡಿ, ಇಲ್ಲ ರೀ- ಜ- ಇದು ಕಮ- ಎಲ್ಲ ಆರ್ ಜೆ ಕೊಡಿ ಅಂತ ಹೇಳಿದ್ರು. ಇವ್ರೇನ್ ಮಾಡಿದ್ರು ಕೋರ್ಟ್ ಅವರು, ಯಾವುದೇ ಮಾಹಿತಿ ನಾವು ಫೋನ್ ಮಾಡ್ಸಿದೀನಿ.
ಎಲ್ಲ ಆಗಿದ್ದೆಲ್ಲ ಆಗೋಗಿದೆ. ಈಗ ಅಪ್ಲಿಕೇಶನ್ ಹಾಕಿ ರೀಕಾಲ್ ಮಾಡ್ತಾರೆ. ನಿಮ್ ಪ್ರೇಯರ್ ಅಷ್ಟೇ ತಾನೆ.
ಓಕೆ ಸ್ವಾಮಿ, ಯಾಕಂದ್ರೆ ಅಲ್ಲಿ
The petitioner in person shall file an application before before the committee seeking recall of the application.
ಯಾಕಂದ್ರೆ next month nineteenth ಅಲ್ಲಿದೆ
ನಾಳೆನೆ ಹಾಕಿ ಅದನ್ನ. The committee shall answer the same and place it before the court on the next date. List the matter on second May. Yes.
ಸ್ವಾಮಿ. ಸ್ವಾಮಿ ಅದಕ್ಕಿಂತ ಮುಂಚೆ ದಯವಿಟ್ಟು ಹೇಳ್ತೀನಿ, ನೈನ್ಟೀನ್ತ್ಗೆ ನಾನು ನಾನು ನಾನಲ್ಲಿ ಮೇಡಮ್ May May nineteenth ಅಲ್ಲಲ್ಲ ಮೇ ನೈನ್ಟೀನ್ತ್ಗೆ ಅಲ್ಲಿ ಲೋಯರ್ ಕೋರ್ಟ್ ಅಲ್ಲಿ ನನಗೆ ಅಲ್ಲಲ್ಲ ಮೇ ಲೋಯರ್ ಕೋರ್ಟ್ ಅಲ್ಲಿ ನನಗೆ ಎವಿಡೆನ್ಸ್ ಹೇಳಕ್ಕೆ ಕರೆದಿದ್ದಾರೆ.
ಯಾವ ನೈನ್ಟೀನ್ತ್ ಮೇಡಮ್? ಯಾವ nineteenth? May nineteenth ಅಲ್ವಾ? ನಾನ್ ನಾನ್ ಹಾಕಿರೋದು ಮೇ ಸೆಕೆಂಡ್ಗೆ.
ನನ್ನ ಇಡೀ ಹನ್ನೆರಡು ವರ್ಷದ್ದು ಎಲ್ಲಾನು
Was an
ಅದೇ ಮೇ ಸೆಕೆಂಡ್ ಹಾಕಿದಿನೋ ಇಲ್ವಾ ನಾ ಈಗ?
ಹೊಟ್ಟೋಗುತ್ತೆ.
they,
ನೀವು ಲಾಯರ್ ಇಟ್ಕೊಳ್ಳೋದು ಒಳ್ಳೇದು.
ಇಲ್ಲ ಇಲ್ಲ ಸ್ವಾಮಿ, ನಾನು ರಿಕ್ವೆಸ್ಟ್ ಯಾಕಂದ್ರೆ
ಈ ತರ ಆದ್ರೆ ನಾನು ಕಮಿಟಿ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಇಲ್ಲ ಅದಾದ್ಮೇಲೆ ನಾನು ಇನ್ನು
If you are not prepared to listen to the court and go on submitting,
no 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 Swami, I A ಬೇರೆ ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ, ಟೈಮ್ ಬೇಕಾಗುತ್ತೆ, ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ
ಯಾವ ಯಾವ ನೀವ್ ಏನ್ ಪೆಟಿಷನ್ ಹಾಕ್ಬೇಕು ಅದಕ್ಕೆ ಆನ್ಸರ್ ಮಾಡ್ತೀವಿ. ನೀವೇನ್ ಪೆಟಿಷನ್ ಹಾಕಿದಿರಿ ಈಗ ಸಿ ಫಾರ್ಮ್ ರಿಜೆಕ್ಟ್ ಮಾಡಿದ್ರೆ ತಪ್ಪು ಅಂತ ಹಾಕಿದ್ರೆ ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಬಿಯಾಂಡ್ that ನಾನು ಕೊಡಕ್ ಆಗಲ್ಲ. ಅದಕ್ಕೆ if you want you keep will will there you refer it to the legal service authority.
my lords, the only thing she has to do, uh, no, she, they're capable to assist this honorable court uh, effectively.
ಹಾ
So they've interviewed her. Uh, facts, she's very knowledgeable, but in so far as law and uh, the uh, other procedural aspects, they found she would not uh, assist this honorable court.
hmm that's all right. Yes.
In eighteen one zero nine of two thousand sixteen, where she's filed an application for C form that has been dismissed for default by uh, an order of this honorable court.
Hmm
So we have told her, uh, I, I'm, I'm not we, the committee has uh, informed her to file an application for recall of that order.
ಹಾ
If she files that, and if that is pending, then refused.
hmm
We, re-, we, ref, we referred her.
ನಿಮ್ಗೆ advocate ಬೇಡವಾ?
She
ಸ್ವಾಮಿ. ನನ್ಗೆ ಅಡ್ವ ಯಾವ್ದು ಲೀಗಲ್ ಅಡಿ ಸ್ವಾಮಿ ಸ್ವಾಮಿ ಅದರಿಂದ ಆಲ್ರೆಡಿ ನಾನು ತೊಂದರೆ ಪಟ್ಟಿದ್ದೀನಿ ಸ್ವಾಮಿ ಇದೇ ಕೇಸಲ್ಲಿ, ಅದಕ್ಕೋಸ್ಕರ ಸ್ವಾಮಿ.
ಹಾ ಲೀಗಲ್ ಏಡ್ ಇಂದ ಬೇಡವಾ ಯಾರು? ಆ ಸರಿ ಬಿಡಿ ಹಂಗಾರೆ ನೀವು ಬನ್ನಿ Second second May.
has to just file an application, and if your lordships directs,
S ಅಲ್ಲಿ ಅಪ್ಲಿಕೇಶನ್ ಹಾಕಿ ರೀಕಾಲ್ ಮಾಡಿ ಕೊಡ್ತಾರೆ. ಸೆಕೆಂಡ್ ಮೇಗ್ ಬನ್ನಿ. ಎಸ್.
ನೆಕ್ಸ್ಟ್.
ಅದಕ್ಕಿಂತ ಮುಂಚೆ ಕೊಡಿ ಸ್ವಾಮಿ, ಪ್ಲೀಸ್ ಸ್ವಾಮಿ.
ಅದಕ್ಕಿಂತ ಮುಂಚೆ ಏನಾಗುತ್ತೆ?
ಅಲ್ಲ, ರೀಕಾಲ್ ಮಾಡ್ಕೊಂಡ್ಮೇಲೆ ನಾನು I extend ಮಾಡ್ಕೊಂಡು ನಿಮ್ಗೆ ಸಿ ಫಾರ್ಮ್ ತಗೊಂಡ್ರೆ ನನ್ಗೆ ಅಲ್ಲಿ ಅಲೋ ಮಾಡ್ತಾರೆ ಸ್ವಾಮಿ, ಇಲ್ಲಾಂದ್ರೆ ಮಾಡಲ್ಲ ಸ್ವಾಮಿ. ದಯವಿಟ್ಟು ನನ್ ಮಾತು ಕೇಳಿ.
ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ. Don't do all this here. ನಿಮ್ ಪ್ರೇಯರ್ ಏನು ಅದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ದೀನಿ. ನೀವು ಸಿ ಫಾರ್ಮ್ ರೀಕಾಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದೀನಲ್ಲ ಈಗ.
ಸ್ವಾಮಿ, ಬಟ್ ಅಲ್ಲಿ
ಏನ್ ಇಪ್ಪತ್ತೊಂಬತ್ತಕ್ಕೆ ಬೇಕಾ ನಿಮ್ಗೆ?
ಇಪ್ಪತ್ತೆಂಟು ಕೊಟ್ಬಿಡಿ ಸ್ವಾಮಿ, ಪ್ಲೀಸ್ ಸ್ವಾಮಿ.
ಆಯ್ತು, ಇಪ್ಪತ್ತೆಂಟಿಗೆ ತಗೊಳ್ಳಿ. ಎಸ್.